Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ದೇವರಿಗೆ ಪ್ರತಿನಿತ್ಯ ಬಳಸುವ ಕರ್ಪೂರ ಎಷ್ಟು ಪ್ರಾಮುಖ್ಯತೆ ಹೊಂದಿದೆ ಎಂದು ತಿಳಿದುಕೊಳ್ಳೋಣ. ಮೊದಲಿಗೆ ನಾವು ಭಗವಂತನ ಪೂಜೆ ಮಾಡುವಾಗ ಬಹಳ ವಸ್ತುಗಳನ್ನು ಬಳಸುತ್ತೇವೆ. ಅದರಲ್ಲಿಯೂ ಭಗವಂತನಿಗೆ ಬಹು ಪ್ರಿಯವಾದ ವಸ್ತುಗಳನ್ನು ಬಳಸಿ ಪೂಜೆ ಮಾಡುವುದುಂಟು. ಇನ್ನು ಆ ಪೂಜಾ ಸಾಮಗ್ರಿಗಳಲ್ಲಿ ಕರ್ಪೂರವು ಬಹು ಮುಖ್ಯವಾದ ವಸ್ತು ಅಂತಾನೆ ಹೇಳಬಹುದು. ಕರ್ಪೂರದ ಆರತಿ ಮಾಡಿದರೆ ಭಗವಂತನು ಬಹು ಬೇಗ ಪ್ರಸನ್ನನಾಗ್ತಾನೆ ಎಂಬ ಪ್ರತೀತಿಯೂ ಇದೆ. ಅನಾದಿ ಕಾಲದಿಂದಲೂ ನಾವು ಪೂಜೆ ಮಾಡುವಾಗ ಮೊದಲಿಗೆ ದೀಪವನ್ನು ಹಚ್ಚುತ್ತೇವೆ. ನಂತರ ಅಗರಬತ್ತಿ, ಧೂಪ ಇತ್ಯಾದಿ ಬೆಳಗುವುದರ ಮೂಲಕ ಕರ್ಪೂರದ ಆರತಿಯನ್ನು ಸಹ ಬೆಳಗುತ್ತೇವೆ. ಪೂಜೆಗೆ ಉಪಯೋಗಿಸುವಂತಹ ಪ್ರತಿಯೊಂದು ವಸ್ತುನೂ ತನ್ನದೇ ಆದ ಪಾವಿತ್ರ್ಯತೆಯನ್ನು ಹೊಂದಿರೆಂದು ಹಿರಿಯರು ಹೇಳುತ್ತಾರೆ. ನಾವು ಪೂಜೆ ಮಾಡುವಾಗ ಅನೇಕ ವಸ್ತುಗಳನ್ನು ಬಳಸುತ್ತೇವೆ. ಉದಾಹರಣೆಗೆ ಗಂಟೆ, ಜಾಕಟೆ, ಶಂಖನಾದವು ಕಾರಣ. ಪೂಜೆ ಮಾಡುವಾಗ ನಮ್ಮ ಗಮನ ಒಂದೇ ಕಡೆ ಇರಲಿ ಎಂದು, ಜೊತೆಗೆ ನಮ್ಮ ಮನೆಯಲ್ಲಿ ಅಥವಾ ಪೂಜಾ ಸ್ಥಾನದಲ್ಲಿ ಇರುವ ನಕಾರಾತ್ಮಕ ಶಕ್ತಿ ಒಡೆದು ಓಡಿಸಿ ಸಕಾರಾತ್ಮಕ ಶಕ್ತಿಯನ್ನು ತರುತ್ತದೆ. ಇನ್ನು ಕರ್ಪೂರವನ್ನು ಬೆಳಗಿಸಿದಾಗ ಸ್ವಲ್ಪವೂ ಉಳಿಯದೆ ಬೂದಿಯಾಗಿ ಸಂಪೂರ್ಣವಾಗಿ ಉರಿದು ಹೋಗುತ್ತದೆ. ಅದರಿಂದ ದೇವರ ಪೂಜೆಗೆ ಕರ್ಪೂರವನ್ನು ಬಳಸುತ್ತಾರೆ. ಕರ್ಪೂರವನ್ನು ಉರಿಸಿದಾಗ ಅದು ಹೇಗೆ ಉರಿದು ಹೋಗುತ್ತದೆಯೋ ಹಾಗೆಯೇ ಎದುರಿಗೆ ನಿಂತಿರುವ ಭಕ್ತರ ಅಹಂಕಾರವೂ ಸಹ ಉರಿದು ಹೋಗಿ ಆತ್ಮ ಪರಿಶುದ್ಧವಾಗಲಿ ಎಂಬುದೇ ಕರ್ಪೂರವನ್ನು ಉರಿಸುವ ಅರ್ಥ. ಹಾಗಾಗಿ ಕರ್ಪೂರವನ್ನು ಉರಿಸುವುದರಿಂದ ವಾತಾವರಣದಲ್ಲಿಯೂ ಸಹ ಧನಾತ್ಮಕ ಶಕ್ತಿ ಏರ್ಪಟ್ಟು ಆ ಶಕ್ತಿ ನಮ್ಮಲ್ಲಿ ಪ್ರವೇಶ ಮಾಡಿ ನಮಗೆ ಒಳ್ಳೆಯದನ್ನು ಉಂಟು ಮಾಡುತ್ತದೆ ಎಂದು ಕೆಲವು ಗ್ರಂಥಗಳು ಸಾರುತ್ತಿವೆ. ಕರ್ಪೂರವನ್ನು ಬೆಳಗಿಸುವಾಗ ಅದರಿಂದ ಹೊರಹೊಮ್ಮುವ ಜ್ವಾಲೆ ಶಿವದೇವರ ಮೂರನೇ ಕಣ್ಣಿನ ಸಂಕೇತ ಎಂದು ಪರಿಗಣಿಸಲಾಗುತ್ತದೆ. ಹಾಗಾಗಿ ಕರ್ಪೂರದ ಸುವಾಸನೆಯಿಂದ ಹಾಗೂ ಬೆಳಕಿನಿಂದ ದೇವರು ಸಂತೋಷಗೊಳ್ಳುತ್ತಾರೆ. ಇದರಿಂದ ಭಕ್ತಾದಿಗಳಿಗೆ ಸಮೃದ್ಧಿ ಮತ್ತು ಸಂಪತ್ತನ್ನು ಪ್ರಾಪ್ತಿಗೊಳಿಸುತ್ತಾರೆ ಎನ್ನುವುದುಂಟು. ಇನ್ನು ಈ ಮಾಹಿತಿಗಳೆಲ್ಲ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದಲ್ಲಿ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಧನ್ಯವಾದಗಳು.